Hello friends, welcome back to my YouTube channel Daily Vlogs Bangalore. So ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಈ ವಿಡಿಯೋ ನೋಡ್ಕೊಂಬನ್ನಿ ಹೇಳ್ತೀನಿ.
ಅಣ್ಣ, ಒಂದು ಜ್ಯೂಸ್ ಹಾಕಿ.
मौसमी।
ಹಾಂ.
मौसमी।
ಹಾಂ, ಮೋಸಂಬಿ. ಎಷ್ಟು?
थर्टी।
कहाँ से हो?
U P.
U P.
Hello.
कितने साल से इधर?
है, हो गया होगा।
तीन साल। कन्नड़ा आता है? नहीं आता है? सीखना है ना भाई। तीन साल हो गए, आप कन्नड़ा नहीं सीखे।
हिंदी से ही काम चल जाता है तो क्या सीखना।
ऐसे नहीं, अभी आप आए हो ना यहाँ पे, कर्नाटक में हो तो कन्नड़ा सीखना चाहिए भाई। अभी मैं आपके गांव में आऊँगा, कन्नड़ा बात करूँगा, आपको समझ में आएगा? नहीं समझ में आएगा ना?
इधर में तो कोई भी नहीं समझेगा।
हाँ, तो फिर ऐसे ही क्या है ना, अभी तुम यहाँ पे कमा रहे हो, है ना, तो थोड़ा थोड़ा, ऐसे नहीं कि पूरा बोल लो। आगे तीन साल हो गए ना, एटलीस्ट थोड़ा थोड़ा बोलना चाहिए।
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ. ಸೊ ನಾನು ಈ ವಿಡಿಯೋ ಈ ವಿಡಿಯೋ ಏನಕ್ಕೆ ಮಾಡಿದೆ ಅಂದರೆ, ನಾನು ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋಗಳು ನೋಡಿದೆ. ಕೆಲವರು ಆ ಚಿಕ್ಕ ಪುಟ್ಟ ಬೀದಿ ವ್ಯಾಪಾರಿಗಳಿರ್ತಾರಲ್ಲ, ಅವ್ರ ಹತ್ರ ಹೋಗಿ ದೌರ್ಜನ್ಯ ಮಾಡ್ತಾರೆ. ಏನಂತ ಮಾಡ್ತಾರೆ ಅಂದರೆ, ನಿನಗೆ ಕನ್ನಡ ಬರಲ್ವಾ, ನೀನು ಕನ್ನಡದಲ್ಲಿ ಮಾತಾಡು, ನೀನು ಕನ್ನಡದಲ್ಲಿ ಯಾಕೆ ಮಾಡಲ್ಲ, ಹಾಗೆ ಹೀಗೆ ಅಂತ ಸುಮ್ಮನೆ ಜಗಳ ಮಾಡ್ತಾರೆ. ಸೊ ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಸೊ ಅವರೆಲ್ಲ ಬೇರೆ ಉದ್ದೇಶ, ಬೇರೆ ಊರಿಂದ ನಮ್ಮ ಬ್ಯಾಂಗ್ಳೂರಿಗೆ ಬಂದಿದ್ದಾರೆ ಕೆಲಸ ಮಾಡೋಕ್ಕೆ. ಏನಕ್ಕೆ ಬಂದಿದ್ದಾರೆ ಅಂದರೆ, ಅವ್ರ ಜೀವನ ನಡೆಸೋಗೋಸ್ಕರ ಬಂದಿದ್ದಾರೆ, ಸರಿನಾ? ಅವ್ರಿಗೆ ಬಂದು ಏನು ಒಂದು ಆರು ತಿಂಗಳು ಇಲ್ಲ ಒಂದು ವರ್ಷನೋ, ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆಗಿರುತ್ತೆ. ಸೊ ಅದ್ರೊಳಗೆ ಅವ್ರು ನಮ್ಮ ಕನ್ನಡ ಲ್ಯಾಂಗ್ವೇಜ್ನ ಕಲಿಯೋಕ್ಕಾಗಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಅವರಿಗೆ ಜಸ್ಟ್ ಅರ್ಥ ಆಗೋ ಥರ ಹೇಳ್ಬೇಕು, ಯಾವ ಥರ ಕನ್ನಡ ಕಲಿಬೇಕು. ಸೊ ಇಲ್ಲ ಅಂದರೆ ನೀವೇ ಒಂದು ಇಂದಿಷ್ಟು ಪದಗಳನ್ನ ಅವ್ರಿಗೆ ಹೇಳ್ಕೊಡಿ. ಸೊ ಕನ್ನಡದಲ್ಲಿ ಈ ಥರ ಮಾತಾಡಿ, ಆ ಥರ ಮಾತಾಡಿ, ಮತ್ತು ಅವ್ರಿಗೆ ಸಜೆಷನ್ ಮಾಡಿ, ಕನ್ನಡದಲ್ಲಿ ಮಾತಾಡಿ, ಕನ್ನಡ ಕಲೀರಿ ಅಂತ ಸಜೆಷನ್ ಮಾಡಿ ಬನ್ನಿ. ಅದು ಬಿಟ್ಬಿಟ್ಟು ನೀವು ನಮ್ಮ ಕನ್ನಡ ಭಾಷೆಯನ್ನ ದುರುಪಯೋಗ ಪಡಿಸ್ಕೊಂಡು ಅವ್ರ ಮೇಲೆ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಬೇಡಿ, ಸರಿನಾ? ಮಾಡಿ ಕೆಲವು ಜನ ಇರ್ತಾರೆ, ಕೆಲವು ಬೇರೆ ದೇಶ ಬಂದ್ಬಿಟ್ಟು ಇಲ್ಲಿ ದುರಹಂಕಾರಿಗಳಿರ್ತಾರೆ. ಅವ್ರು ದುರಹಂಕಾರ ಮಾತಾಡ ಮಾತಾಡ್ತಾರಲ್ಲ, ಮತ್ತು ಅವರ ಅವ್ರಿಗೆ ಮಾತ್ರ ನೀವು ತಕ್ಕ ಅವರಿಗೆ ಏನು ಮಾಡ್ಬೇಕು ಅದನ್ನ ಮಾಡಿ, ಸರಿನಾ? ಅವ್ರಿಗೊಂದು ಬುದ್ಧಿ ಕಲಿಸಿ, ಅವ್ರಿಗೆ ಏನು ಮಾಡೋಕೆ ಮಾಡಿ. ಬಟ್ ಎಲ್ಲನೂ ಒಂದೇ ಥರ ನೋಡಬೇಡಿ, ಯಾಕಂದರೆ ನಮ್ಮ ಐದು ಬೆರಳು ಬೇರೆ ಬೇರೆ ಥರ ಇರ್ತಾರೆ. ಸೊ ಎಲ್ಲ ಒಂದೇ ಥರ ಇರಲ್ಲ.
बात तो सही है। <laughs> दौड़ना तो पड़ता है।
ಹಾಗಾಗಿ ಎಲ್ಲರೂ ಬೇಗ ಭಾಷೆನ ಕಲಿಯೋಕ್ಕಾಗಲ್ಲ, ಸರಿನಾ? ಕೆಲವರು ಬೇಗ ಕಲಿತಾರೆ, ಕೆಲವರು ಲೇಟಾಗಿ ಕಲಿತಾರೆ, ಬಟ್ ಕಲಿಯೋಕೆ ಟ್ರೈ ಮಾಡ್ತಾರೆ, ಸರಿನಾ? ಇನ್ನು ಕೆಲವು ನಮ್ಮ ಕನ್ನಡಿಗರಿದ್ದಾರೆ, ಸೊ ಅವ್ರ ಹೆಸರುಗಳು ನಾನು ತಗೊಳಕ್ ಹೋಗಲ್ಲ. ಸೊ ಸುಮಾರು ಜನ ಇದ್ದಾರೆ, ಅವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಕನ್ನಡ ಭಾಷೆಯನ್ನ ದುರುಪಯೋಗ ಪಡಿಸ್ಕೊಂಡು ಅವ್ರ ಹತ್ರ ಜಾಸ್ತಿ ಹಣನ ಕಲೆಕ್ಟ್ ಕಲೆಕ್ಟ್ ಮಾಡ್ತಾರೆ. ನೀವು ನೋಡಿರ್ಬೇಕು ಸೋಷಿಯಲ್ ಫ್ರೆಂಡ್ಸ್ ಎಲ್ಲರೂ, ನಮಗೆಲ್ಲ ವಿಡಿಯೋ ಬರ್ತಿರ್ತವೆ. ಸೊ ಅವ್ರ ಹತ್ರ ಜಾಸ್ತಿ ಅಮೌಂಟ್ ಕಲೆಕ್ಟ್ ಮಾಡ್ತಾರೆ. ಸೊ ಸ ಇನ್ನೂರೈವತ್ತು ರೂಪಾಯಿ ಆಗಿರುತ್ತೆ, ಮುನ್ನೂರೈವತ್ತು ಕೊಡಿ, ಮುನ್ನೂರು ಕೊಡಿ, ನಾನು ಅಷ್ಟು ದೂರ ಬಂದು ಇಷ್ಟು ದೂರ ಬಂದೀನಿ ಅಂದಮೇಲೆ ಅವ್ರಿಗೇನು ಕೊಡಲಿಲ್ಲ ಅಂದಮೇಲೆ ಅವ್ರ ಹತ್ರ ಕನ್ನಡ ಭಾಷೆ, ನಿಮಗೆ ಕನ್ನಡ ಮಾತಾಡಿಲ್ಲ, ನೀವು ಕನ್ನಡದಲ್ಲಿ ಮಾತಾಡಿ, ಕನ್ನಡ ಯಾಕೆ ಮಾತಾಡಲ್ಲ, ಹಂಗೆ ಹಿಂಗೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಸರಿನಾ? ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಸರಿನಾ? ನಾನು ಹೇಳೋದೇನೆಂದರೆ ಇಷ್ಟೇ, ಇಲ್ಲಿ ನಮ್ಮ ಬೆಂಗಳೂರು ಏನಂಗೆ ಅಂದರೆ ಯಾರು ಬೇಕಾದ್ರೂ ಬಂದು ಇಲ್ಲಿ ಜೀವನ ಮಾಡ್ಬೋದು. ಬಟ್ ಏನಂದರೆ ಅವ್ರು ಕನ್ನಡ ಕಲಿಯೋಕ್ಕೆ ಟ್ರೈ ಮಾಡಬೇಕು, ಸರಿನಾ? ಬರೀ ನಾನು ಕನ್ನಡ ಇಲ್ಲ, ನಾನು ಕನ್ನಡದಲ್ಲಿ ಮಾತಾಡಲ್ಲ ಹಂಗೆ ಹಿಂಗೆ ಅಂತವ್ರಿಗೆ ಮಾತ್ರ ನಾವು ಬಿಡಲ್ಲ, ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ, ಅವ್ರು ಕನ್ನಡದಲ್ಲಿ ಮಾತಾಡಲೇಬೇಕು, ಸರಿನಾ? ನಾನು ಹೇಳ್ತಿರೋದು ನಿಮಗೆ ಏನಾದರೂ ಇಷ್ಟ ಆದರೆ ನಾನು ಲೈಕ್ಸ್ ಮಾಡಿ, ನಾನು ಹೇಳ್ತಿರೋದು ನಿಮಗೆ ಕರೆಕ್ಟ್ ಅನಿಸಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಫೈನಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ.